ನೀವು ನೋಡ್ತಾ ಇದ್ದೀರಾ C B T Kannada T V.
ಕರ್ನಾಟಕ ರಾಜ್ಯಕ್ಕೆ ಐವತ್ತು ವರ್ಷದ ಸುವರ್ಣ ಸಂಭ್ರಮದ ಪ್ರಯುಕ್ತ ಕನ್ನಡದ ರಥ ರಾಜ್ಯಾದ್ಯಂತ ಸಂಚರಿಸುತ್ತಿದ್ದು, ಇಂದು ಮಂಡ್ಯ ತಾಲೂಕಿಗೆ ಆಗಮಿಸಿದ ಹಿನ್ನೆಲೆ ಕೊತ್ತತ್ತಿ ಗ್ರಾಮದ ವಿದ್ಯಾ ಗಣಪತಿ ಶಾಲೆಯ ಮುಂಭಾಗದ ರಥವನ್ನು ಜಾನಪದ ಕಲಾ ತಂಡಗಳೊಂದಿಗೆ ಜಿಲ್ಲಾಡಳಿತ, ಶಾಲಾ ಮಕ್ಕಳು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಭವ್ಯ ಸ್ವಾಗತ ಕೋರಲಾಯಿತು. ನಂತರ ಬೇವಿನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ರಥಕ್ಕೆ ಸ್ವಾಗತ ಕೋರಿದರು.
ಹಸುರಿನ ಗಿರಿಗಳ ಸಾಲೆ ಭಾರತ ಜನನಿಯ ತನುಜಾತೆ ಶಂಕರ ರಾಮ ರನ್ನ ಷಡಕ್ಷರಿ ಪನ್ನ ಪಂಪಲ ಕುಮಿಪನಾನಂದ ಕಬೀರ ಭಾರತ ಜನನಿಯ ಕಾವೇರಿಯವರ ರಂಗ ಚೈತನ್ಯ.
ಇಂದು ಕನ್ನಡಿಗರೆಲ್ಲರೂ ಅತ್ಯಂತವಾದ ಶ್ರದ್ಧೆ ಮತ್ತು ಉತ್ಸಾಹಗಳಿಂದ, ಕನ್ನಡ ಪ್ರೇಮದಿಂದ ಸುವರ್ಣ ಕರ್ನಾಟಕ ಸಂಭ್ರಮದ ರಥವನ್ನು ಇಲ್ಲಿ ಬರಮಾಡಿಕೊಂಡಿದ್ದೇವೆ. ಹಾಗೂ ಈ ರಥ ನಮ್ಮ ಕನ್ನಡಿಗರ ಒಂದು ಏಕೀಭಾವವನ್ನ ಪ್ರತಿನಿಧಿಸುತ್ತೆ. ಈ ಒಂದು ಕನ್ನಡ ಪ್ರೇಮ ನಮ್ಮೆಲ್ಲರನ್ನು ಜಾತಿ ಮತ ಕುಲಗಳಿಂದ ಬೇ ಬೇರ್ಪಟ್ಟಿರ್ತಕ್ಕಂತ ಎಲ್ಲ ಕನ್ನಡಿಗರನ್ನ ಒಂದು ಅಂತ ಮಾಡುತ್ತೆ. ಯಾರ್ಯಾರು ನಮ್ಮ ಕನ್ನಡ ದೇಶದಲ್ಲಿ ಕರ್ನಾಟಕದಲ್ಲಿದ್ದಾರೋ ಅವರೆಲ್ಲರೂ ಕನ್ನಡಿಗರು ಅನ್ನೋ ಅಭಿಮಾನವನ್ನ ತರಿಸುತ್ತೆ. ಈ ಕರ್ನಾಟಕ ಅನ್ನುವುದು ದೇವರಾಜ ಅರಸುರ ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದ ಶ್ರೀ ದೇವರಾಜ ಅರಸುರವರ ಕಾಲದಲ್ಲಿ ನಾಮಕರಣಗೊಂಡಿತು. ಅದಕ್ಕೆ ಮುಂಚೆ ಮೈಸೂರು ಸಂಸ್ಥಾನ ಎಂದಾಗಿತ್ತು. ಆ ಈ ಕರ್ ಕನ್ನಡ ಕನ್ನಡ ಭಾಷೆಯ ಮೇಲೆ ಏಕೀಕರಣವಾಗಬೇಕಾದ್ರೂ ಕೂಡ ಸ್ವಾತಂತ್ರ್ಯ ಬಂದ ಮೇಲೆ ಒಂಬತ್ತು ವರ್ಷ ಹಿಡಿತು. ಬೆನಗಲ್ ರಾಮರಾಯರು ಮೊದಲು ಇದು ಕರ್ನಾಟಕ ಆಗಬೇಕು ಅಂತ ಹೇಳಿ ಅವರು ಎಲ್ಲರಲ್ಲಿಯೂ ಕೂಡ ಆ ಭಾವನೆಯನ್ನ ಉಂಟು ಮಾಡಿದ್ರು. ಆಮೇಲೆ ಕುವೆಂಪುರವರು ಇದಕ್ಕಾಗಿ ಹೋರಾಡಿದ್ದಾರೆ. ಅನೇಕರು ಹೋರಾಡಿ ಈ ಕರ್ನಾಟಕವನ್ನ ನಾಮಕರಣ ಮಾಡಿ ನಮ್ಮ ಸಂಸ್ಥಾನಕ್ಕೆ ನಮ್ಗೆಲ್ರಿಗೂ ಒಂದು ಹೆಮ್ಮೆಯನ್ನ ತಂದಿದ್ದಾರೆ. ಈ ಕನ್ನಡ ಪ್ರೇಮವನ್ನ ಉಳಿಸಿ ಬೆಳೆಸಿಕೊಂಡು ಹೋಗೋಣ.
ಬೇವನಹಳ್ಳಿ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರಾಗಿ ಕಾಳೇಗೌಡ ನಾನು ನಮ್ಮ ಪಂಚಾಯತಿಗೆ ಕನ್ನಡ ರಥ ಆಗಮಿಸಿ ಸ್ವಾಗತವನ್ನು ಕೋರಿ ನಾವು ಅದ್ದೂರಿಯಾಗಿ ಸ್ವಾಗತವನ್ನು ಕೋರಿ ಬೀಳ್ಕೊಡುಗೆಯನ್ನು ಕೊಡಲಾಗಿದೆ. ನಮ್ಮ ಹೆಸರು ಎಂ ಎನ್ ಕಾಳೇಗೌಡ.
ಇದೇ ಸಂದರ್ಭದಲ್ಲಿ ಸ್ಕೂಲ್ ಮಕ್ಕಳುಗಳು, ನಮ್ಮ ಸ- ಆಡಳಿತ ಮಂಡಳಿ, ನಮ್ಮ ಗ್ರಾಮದ ಮಹಿಳೆಯರು, ಗ್ರಾಮದ ಮುಖಂಡರು ಎಲ್ಲರೂ ಬಂದು ಸ್ವಾಗತವನ್ನು ಸ- ಅದ್ದೂರಿಯಾಗಿ ಸ್ವಾಗತವನ್ನು ಕೋರಿ ಬೀಳ್ಕೊಡುಗೆಯನ್ನು ಕೊಡಲಾಗಿದೆ.
ಕರ್ನಾಟಕ ಸುವರ್ಣ ಸಂಭ್ರಮದ ಅಂಗವಾಗಿ ನಮ್ಮ ಬೇವಿನಹಳ್ಳಿ ಗ್ರಾಮ ಪಂಚಾಯತಿಗೆ ಆ, ಸುವರ್ಣ ರಥ ಆಗಮಿಸಿತು. ಅದನ್ನು ನಮ್ಮ ಆಡಳಿತ ಮಂಡಳಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಅವರ ಸದಸ್ಯರುಗಳು ಹಾಗೂ ಅದೇ ರೀತಿ ನಮ್ಮ ಶ್ರೀಶಕ್ತಿ ಸಂಘದ ಪದಾಧಿಕಾರಿಗಳು, ಶಾಲಾ ಮಕ್ಕಳು, ಶಾಲಾ ಶಿಕ್ಷಕರು ಹಾಗೂ ಸಾರ್ವಜನಿಕರ ಸಮಕ್ಷಮದಲ್ಲಿ ಜೊತೆಗೂಡಿ ನಾವು ಅದ್ದೂರಿಯಾಗಿ ರಥವನ್ನ ಆ, ಸ್ವಾಗತ ಮಾಡಿ ಆ, ಬೀಳ್ಕೊಡುಗೆ ಆ, ಬೀಳ್ಕೊಡುಗೆಯನ್ನ ಮಾಡಲಾಗಿದೆ. ಇದಕ್ಕೆ ಸಂಬಂಧ ಸಹಕಾರ ನೀಡಿದಂತ ಎಲ್ಲರಿಗೂ ಕೂಡ ವಂದಿಸ್ತಾ ಇದ್ದೀನಿ.